ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ banana barfi, ಅಂದ್ರೆ ಬಾಳೆಹಣ್ಣಿನ ಬರ್ಫಿ ರೀ. ಬರ್ಫಿ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ಐತ್ರಿ. ಮತ್ತು ಈ ಬರ್ಫಿನ ನೀವು ಹೊರಗಡೆ ಇಟ್ಕೊಂಡ್ರೆ ಒಂದು ವಾರದ ತನಕ ಇಟ್ಕೋಬಹುದ್ರಿ. ಮತ್ತು ಫ್ರಿಜ್ ಒಳಗೆ ಇಟ್ಕೊಳ್ಳೋದಾದ್ರೆ ಆರಾಮಾಗಿ ಹದಿನೈದರಿಂದ ಇಪ್ಪತ್ತು ದಿನದ ತನಕ ಇಟ್ಕೋಬಹುದ್ರಿ. ಸಕ್ರೆ ಆಗಲಿ ಮೈದಾ ಆಗಲಿ ಬಳಸಲಾರ್ದ ಈ ಒಂದು ಬರ್ಫಿನ ಮಾಡೀವ್ರಿ. ಹಾಗಾಗಿ ಈ ಬರ್ಫಿನ ನೀವು ಆರಾಮಾಗಿ ಸಣ್ಣ ಹುಡುಗರಿಗೆ ಕೊಡ್ಬಹುದ್ರಿ. ಮತ್ತು ಈ ಬರ್ಫಿ ಏನರ ನೀವು ಮಾಡಿದ್ರಿ ಅಂತಂದ್ರೆ ಒಂದು ಎರಡು ದಿನದೊಳಗೆ ಈ ಸ್ವೀಟ್ ಎಲ್ಲನೂ ಖಾಲಿ ಆಗಿಬಿಡ್ತಾವ್ರಿ. ಹಂಗಾದ್ರೆ ಮತ್ತ್ಯಾಕೆ ತಡಾರಿ, ಹೆಲ್ದಿಯಾಗಿ ಮತ್ತು ಅಷ್ಟ ಟೇಸ್ಟಿಯಾಗಿರುವಂಥ ಈ ಬರ್ಫಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ಇಲ್ಲಿ ನಾವು ಒಂದು ಸಾಸ್ ಪ್ಯಾನ್ನ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕೊಂಡಿವ್ರಿ. ಈಗ ಅದ ಕಪ್ನಿಂದನ ಒಂದು ಕಪ್ ಆಗೋಷ್ಟು ನೀರು ಹಾಕೊಂಡಿವ್ರಿ. ಬೆಲ್ಲ ಮತ್ತು ನೀರು ಎರಡನ್ನೂ ಸೇಮ್ ಕ್ವಾಂಟಿಟಿ ಒಳಗೆ ತೊಗೊಂಡಿವ್ರಿ. ಈಗ ಈ ಬೆಲ್ಲ ಎಲ್ಲನೂ ಚಲೋ ತಂಗೆ ಕರಗಿಸ್ಕೋಬೇಕ್ರಿ. ನೆನಪಿರ್ಲ್ರಿ, ಈ ಬೆಲ್ಲ ಎಲ್ಲನೂ ಚಲೋ ತಂಗೆ ಕರಗಬೇಕಷ್ಟ, ಆದ್ರೆ ಪಾಕ ಬರಬಾರ್ದ್ರಿ. ಈಗ ಇದನ್ನ ಲೋ ಫ್ಲೇಮ್ ಒಳಗೆ ಒಂದು ಎರಡರಿಂದ ಮೂರು ನಿಮಿಷ ಕುದಿಯಾಕ ಬಿಡಾತೀವ್ರಿ. ಈಗ ನಾವಿಲ್ಲಿ ಒಂದು ನಾಲ್ಕು ಬಾಳೆಹಣ್ಣನ್ನು ತೊಗೊಂಡೇವ್ರಿ. ಈ ಬಾಳೆಹಣ್ಣೆಲ್ಲನೂ ಚಲೋ ತಂಗೆ ಹಣ್ಣಾಗಿರುವಂಥವ್ರಿ. ಆದಷ್ಟು ಜಾಸ್ತಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ತಗೋರಿ. ಈಗ ಒಂದು ಮಿಕ್ಸರ್ ಜಾರ್ ತಗೊಂಡು ಈ ಬಾಳೆಹಣ್ಣೆಲ್ಲನೂ ಹಾಕೊಳತ್ತೀವ್ರಿ. ಈಗ ಇದಕ್ಕೆ ಸ್ವಲ್ಪನೂ ಹಾಲಾಗಲಿ ಅಥವಾ ನೀರಾಗಲಿ ಸೇರಿಸ್ಲಾರ್ದ ಇದನ್ನಷ್ಟ ರುಬ್ಕೋಬೇಕ್ರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳತ್ತೀವ್ರಿ. ನಾವು ಬಾಳೆಹಣ್ಣನ್ನ ರುಬ್ಕೊಂಡು ಬರೋಷ್ಟ್ರೊಳಗೆ ಈ ಬೆಲ್ಲ ಎಲ್ಲನೂ ಚಲೋ ತಂಗೆ ಕರಗೈತ್ರಿ. ಈಗ ಇದನ್ನ ಒಂದು ಸೈಡಿಗೆ ತೆಗೆದಿಟ್ಕೊಳತ್ತೀವ್ರಿ. ಇದಾದ್ಮೇಲೆ ಒಂದು ಕಡೆನ ಬಿಸಿ ಮಾಡ್ಕೊಂಡು ಇದಕ್ಕೆ ಅರ್ಧ ಕಪ್ ಆಗೋಷ್ಟು ತುಪ್ಪ ಹಾಕೊಳತ್ತೀವ್ರಿ. ನೀವು ಬೇಕಾದ್ರೆ ಇದಕ್ಕೆ ಅರ್ಧ ತುಪ್ಪ ಮತ್ತು ಅರ್ಧ ಎಣ್ಣೆನ ಮಿಕ್ಸ್ ಮಾಡಿ ಹಾಕೋಬಹುದ್ರಿ. ಇಲ್ಲ ಅಂದ್ರೆ ಒಂದು ಎಪ್ಪತ್ತು ಪರ್ಸೆಂಟ್ ತುಪ್ಪ ತೊಗೊಂಡು ಒಂದು ಮೂವತ್ತು ಪರ್ಸೆಂಟ್ ಆಗೋಷ್ಟು ಎಣ್ಣೆ ಹಾಕೋರಿ. ಈಗ ನಾವು ಹಾಕೊಂಡಿರುವಂಥ ತುಪ್ಪ ಎಲ್ಲನೂ ಬಿಸಿ ಆಗೈತ್ರಿ. ಈಗ ಇದಕ್ಕೆ ಎರಡು ಕಪ್ ಆಗೋಷ್ಟು ನಾವು ಗೋಧಿ ಹಿಟ್ಟು ಹಾಕೊಳತ್ತೀವ್ರಿ. ನಾವಿಲ್ಲಿ ಮೈದಾ ಹಿಟ್ಟು ಬಳಸತಿಲ್ರಿ, ಎರಡು ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನು ಹಾಕೊಳತ್ತೀವ್ರಿ. ನೀವು ನಿಮ್ಗೆ ಇಷ್ಟ ಇದ್ರೆ ಮೈದಾ ಹಿಟ್ಟನ್ನು ಬಳಸಬಹುದ್ರಿ. ಈಗ ಈ ತುಪ್ಪದ ಜೊತೆಗೆ ನಾವು ಹಿಟ್ಟು ಹಾಕೊಂಡಾಗ ಸ್ವಲ್ಪ ಗಂಟು ಗಂಟು ಅಂತ ಅನ್ಸತ್ರಿ. ಗಂಟೆಲ್ಲಾನು ಆರಾಮಾಗಿ ಒಡಿತಾವ್ರಿ. ಸ್ವಲ್ಪ ಹಿಂಗೆ ಒಂದು ಚಮಚೆ ತೊಗೊಂಡು ಚಲೋ ತಂಗೆ ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೊಂಡ್ರೆ ಸಾಕ್ರಿ. ಗಂಟೆಲ್ಲಾನು ಒಡೆದು ಪುಡಿ ಪುಡಿ ಆಗ್ತಾವ್ರಿ. ಹಿಂಗೆ ಬರ್ಫಿ ಮಾಡ್ಕೊಳ್ಳುವಾಗ ಈ ಹಿಟ್ಟನ್ನು ಹುರ್ಕೊಳ್ಳುವಂಥ ಪ್ರೊಸೆಸ್ ಭಾಳ ಅಂದ್ರೆ ಭಾಳ ಮುಖ್ಯ ಆಗ್ತೈತ್ರಿ. ಗಡ್ಬಿಡಿ ಒಳಗೆ ಸ್ವಲ್ಪ ಹುರ್ಕೊಂಡ್ರೆ ಈ ಬರ್ಫಿ ತಿನ್ನುವಾಗ ಬಾಯಾಗ ಹಿಟ್ಟಿಟ್ಟಂತ ಅನಿಸ್ತೈತ್ರಿ. ಹಂಗೆ ಅನಿಸ್ಬಾರ್ದು ಅಂದ್ರೆ ಈ ಬರ್ಫಿ ಮಾಡ್ಕೊಳ್ಳುವಾಗ ಹಿಟ್ಟೆಲ್ಲಾನು ಚಲೋ ತಂಗೆ ಒಂದು ಐದರಿಂದ ಆರು ನಿಮಿಷ ಚಲೋ ತಂಗೆ ಹುರಿಬೇಕ್ರಿ. ನೀವು ಎಷ್ಟು ಚಂದಂಗಿ ಹಿಟ್ಟು ಹುರ್ಕೋತಿರೋ ಅಷ್ಟ ಚಲೋ ತಂಗೆ ಈ ಬರ್ಫಿನೂ ಬರ್ತಾವ್ರಿ. ಐದರಿಂದ ಆರು ನಿಮಿಷ ಹಿಂಗೆ ಚಲೋ ತಂಗೆ ಹುರ್ಕೊಂಡಾದ್ಮೇಲೆ ಹಿಟ್ಟೆಲ್ಲಾನು ರವಾ ನೋಡ್ದಂಗನ ಅನ್ಸತ್ರಿ.
ಹಿಂಗೆ ನಾವು ಇದನ್ನು ಒಂದು ಆರರಿಂದ ಎಂಟು ನಿಮಿಷ ಹುರ್ಕೊಂಡ್ವಿ ಅಂದ್ರೆ ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಈ ಹಿಟ್ಟೆಲ್ಲನೂ ಖವಾದ ಗತೆಕ ಆಗತ್ರಿ. ಇದಕ್ಕೆ ನಾವು ಎಕ್ಸ್ಟ್ರಾ ತುಪ್ಪ ಆಗಲಿ ಅಥವಾ ಎಣ್ಣೆ ಆಗಲಿ ಯಾವುದನ್ನು ಹಾಕೊಂಡಿಲ್ರಿ. ಒಂದು ಆರರಿಂದ ಎಂಟು ನಿಮಿಷದ ತನಕ ಕೈ ಬಿಡ್ಲಾರ್ದ ಹಿಂಗೆ ಕಂಟಿನ್ಯೂಸ್ ಆಗಿ ಹುರ್ಕೊಂಡಿವ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಈ ಹಿಟ್ಟೆಲ್ಲನೂ ಖವಾದ ಗತೆಕ ಆಗೋ ತನಕ ಚಲೋ ತಂಗೆ ಫ್ರೈ ಮಾಡ್ಕೋಬೇಕಾಗತ್ರಿ. ಹಿಂಗೆ ಇದೆಲ್ಲನೂ ಚಲೋ ತಂಗೆ ಫ್ರೈ ಆದ್ಮೇಲೆ ಇದಕ್ಕೆ ನಾವು ಚಿರೋಟಿ ರವೆ ಹಾಕೊಳತ್ತೀವ್ರಿ. ನಾವಿಲ್ಲಿ ಒನ್ ಫೋರ್ತ್ ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿವ್ರಿ. ಹಿಂಗೆ ರವೆ ಹಾಕೊಂಡ್ಮೇಲೆ ಅಷ್ಟೇ ರೀ, ಚಲೋ ತಂಗಿದನ್ನ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ಹಿಂಗೆ ರವೆ ಎಲ್ಲಾನು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋದ್ರಿಂದ ಬೇಕ್ರಿ ಒಳಗೆಲ್ಲ ಸಿಗುವಂಥ ಬರ್ಫಿ ಎಷ್ಟು ಟೇಸ್ಟಿ ಆಗಿರುತ್ತೋ ಅದಕ್ಕಿಂತನೂ ಜಾಸ್ತಿ ಟೇಸ್ಟಿಯಾಗಿರುವಂಥ ಈ ಬರ್ಫಿ ರೆಡಿ ಆಗತ್ರಿ. ಹಿಂಗೆ ಇದನ್ನೆಲ್ಲನೂ ಫ್ರೈ ಮಾಡ್ಕೋಬೇಕಾದ್ರೆ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋರಿ. ಈಗ ಹಿಂಗೆ ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗಿ ಹಿಟ್ಟು ಮತ್ತು ರವೆ ಎರಡೂ ಫ್ರೈ ಮಾಡ್ಕೊಂಡ್ಮೇಲೆ ನಾವಾಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಬಾಳೆಹಣ್ಣು, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ನೀವು ಮನೆ ಒಳಗೆ ಈ ಬರ್ಫಿ ಎಷ್ಟು ಮಾಡ್ತೀರಿ ಅನ್ನೋದನ್ನ ನೋಡ್ಕೊಂಡು ಬಾಳೆಹಣ್ಣಿನ ಪ್ರಮಾಣನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಹಿಂಗೆ ಬಾಳೆಹಣ್ಣು ಹಾಕೊಂಡ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಒಂದು ಎರಡರಿಂದ ಮೂರು ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕ್ರಿ, ಎಲ್ಲನೂ ಚಲೋ ತಂಗೆ ಹೊಂದ್ಕೊಂಡ್ಬಿಡತ್ರಿ. ಒಂದು ಎರಡರಿಂದ ಮೂರು ನಿಮಿಷ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಮಿಶ್ರಣ ಎಲ್ಲನೂ ಹಿಂಗಾಗತ್ರಿ. ಈಗ ಇದಕ್ಕೆ ನಾವು ಬೆಲ್ಲ ಕರಗಿಸಿಟ್ಕೊಂಡಿದ್ವಿ ಅಲ್ರಿ, ಆ ನೀರೆಲ್ಲನೂ ಹಾಕೊಳತ್ತೀವ್ರಿ. ಈ ಬೆಲ್ಲದ ನೀರು ಮಾಡ್ಕೊಳಕ ಒಂದು ಕಪ್ ಬೆಲ್ಲಕ್ಕೆ ಒಂದು ಕಪ್ ಆಗೋಷ್ಟು ನೀರು ಹಾಕಿ ಕರಗಿಸ್ಕೊಂಡೀವ್ರಿ. ಒಂದು ನೆನಪಿರ್ಲಿ, ಯಾವುದೇ ಕಾರಣಕ್ಕೂ ಇದನ್ನು ಪಾಕ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹಿಂಗೆ ಪಾಕ ಎಲ್ಲ ಹಾಕೊಂಡ್ಮೇಲೆ ಇದ್ರ ಜೊತೆಗಿನ ಸ್ವಲ್ಪ ನಾವಿಲ್ಲಿ ಫುಡ್ ಕಲರ್ನ ಹಾಕೊಂಡಿವ್ರಿ. ನಾವಿಲ್ಲಿ ಆರೆಂಜ್ ಫುಡ್ ಕಲರ್ ಹಾಕೊಂಡಿವ್ರಿ. ನಿಮ್ಗೆ ಇಷ್ಟ ಇದ್ರೆ ಹಾಕೋಬಹುದ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರು ನಡೀತೈತ್ರಿ. ಈಗ ಬೆಲ್ಲದ ನೀರು ಮತ್ತು ಫುಡ್ ಕಲರ್ ಎರಡನ್ನೂ ಹಾಕೊಂಡ್ಮೇಲೆ ಚಲೋ ತಂಗಿದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಮತ್ತು ಇದೇನು ಜಾಸ್ತಿ ಕಷ್ಟನೂ ಆಗೋದಿಲ್ರಿ, ಮತ್ತು ಭಾಳ ಟೈಮ್ನು ತೊಗೊಳಂಗಿಲ್ರಿ. ಒಂದು ಎರಡರಿಂದ ಮೂರು ನಿಮಿಷದಾಗ ಇದೆಲ್ಲನೂ ಚಲೋ ತಂಗೆ ಮಿಕ್ಸ್ ಆಗತ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂತ ಒಂದು ಎರಡರಿಂದ ಮೂರು ನಿಮಿಷ ಅದನ್ನೆಲ್ಲನೂ ಚಲೋ ತಂಗೆ ಬೇಯಿಸ್ಕೊಂಡ್ರೆ ಸಾಕ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಈ ಕನ್ಸಿಸ್ಟೆನ್ಸಿಗೆ ಬರತ್ರಿ. ಬೆಲ್ಲದ ನೀರು ಮತ್ತು ಫುಡ್ ಕಲರ್ ಹಾಕೊಂಡ್ಮೇಲೆ ಯಾವುದೇ ಕಾರಣಕ್ಕೂ ಇದು ಗಂಟಾಗೋದಿಲ್ರಿ. ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂತ ಬೇಯಿಸ್ಕೊಂಡ್ಬಿಟ್ರೆ ಸಾಕ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಸಾಫ್ಟ್ ಆಗಿರುವಂಥ ಬರ್ಫಿ ಮಿಶ್ರಣ ರೆಡಿ ಆಗತ್ರಿ. ಮತ್ತು ನೀವು ನೋಡ್ಬೋದ್ರಿ, ಇದು ಎಲ್ಲೂ ಸ್ವಲ್ಪನೂ ಕಡೈಕ ಅಂಟ್ಕೊಳತಿಲ್ರಿ. ಹಿಂಗೆ ಸ್ವಲ್ಪನೂ ತಳ ಹಿಡಿಲಾರ್ದಂಗೆ ಪರ್ಫೆಕ್ಟಾಗಿ ರೆಡಿ ಆಯಿತು ಅಂದ್ರೆ ಬರ್ಫಿ ಹದಕ್ಕೆ ಬಂದೈತಂದಂಗ್ರಿ. ಈಗ ಇದಕ್ಕೆ ಜಸ್ಟ್ ಒಂದ ಒಂದು ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡು ಇದನ್ನೆಲ್ಲಾನು ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಅಷ್ಟೇ ಹಿಂಗೆ ಒಂದು ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಳ್ಳೋದ್ರಿಂದ ಈ ಸ್ವೀಟ್ ಪರ್ಫೆಕ್ಟಾಗಿ ಬರುತ್ರಿ. ಈಗ ರೆಡಿ ಮಾಡ್ಕೊಂಡಿರೋ ಈ ಮಿಶ್ರಣ ಎಲ್ಲಾನು ನಾವು ಒಂದು ಪ್ಲೇಟಿಗೆ ಹಾಕೊಳತ್ತೀವ್ರಿ. ನಿಮ್ಮ ಹತ್ರ ಅಕಸ್ಮಾತ್ ಬರ್ಫಿ ಟ್ರೇ ಇದ್ರೆ ಬಳಸಬಹುದ್ರಿ. ನಾವಿಲ್ಲಿ ಒಂದು ಸ್ಟೀಲ್ ಪ್ಲೇಟಿಗೆ ಸ್ವಲ್ಪ ಹಿಂಗೆ ತುಪ್ಪ ಹಚ್ಕೊಂಡು ಇಟ್ಕೊಂಡಿವ್ರಿ. ಈಗ ಇದಕ್ಕೆ ರೆಡಿ ಮಾಡ್ಕೊಂಡಿರುವಂಥ ಬರ್ಫಿ ಮಿಶ್ರಣ ಐತಲ್ರಿ, ಅದನ್ನೆಲ್ಲಾನು ಹಾಕೊಂಡಿವ್ರಿ.
ಈಗ ಇದನ್ನು ಒಂದು ಸ್ಪೂನ್ ತೊಗೊಂಡು ಎಲ್ಲ ಕಡೆನೂ ಚಲೋ ತಂಗ ಇದನ್ನು ಸ್ಪ್ರೆಡ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಇದನ್ನು ಎಲ್ಲನೂ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ನಿಮ್ಮ ಹತ್ರ ಇಂಥದ್ದೊಂದು ಸ್ಪೂನ್ ಇದ್ರೆ ಕರೆಕ್ಟಾಗಿ ಸೆಟ್ ಮಾಡ್ಕೋರಿ, ಇಲ್ಲ ಅಂದ್ರೂ ನಡಿತೈತ್ರಿ. ಈಗ ನಾವಿಲ್ಲಿ ತೋರ್ಸಾತೀವಿ ನೋಡ್ರಿ, ಹಿಂಗೆ ಒಂದು ಸ್ಟೀಲ್ ಬಟ್ಲ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಸವರ್ಕೊಂಡು ಇದನ್ನೆಲ್ಲಾನು ಸ್ಪ್ರೆಡ್ ಮಾಡ್ಕೋರಿ. ಹಿಂಗೆ ಈ ಮಿಶ್ರಣ ಎಲ್ಲಾನು ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಇಷ್ಟ ಆಗುವಂಥ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಈಗ ನಾವಿಲ್ಲಿ ತೋರ್ಸಾತೀವಲ್ರಿ, ಹಿಂಗೆ ಸ್ವಲ್ಪ ಬಟ್ಲದಿಂದ ಪ್ರೆಸ್ ಮಾಡ್ಕೋರಿ. ಈಗ ಇದನ್ನು ಒಂದು ಎರಡು ತಾಸು ತನಕ ಸೆಟ್ ಆಗಕ್ಕೆ ಬಿಟ್ಟಿವ್ರಿ. ಇದೆಲ್ಲಾನು ಚಲೋ ತಂಗ ಸೆಟ್ ಆದ್ಮೇಲೆ ನಿಮ್ಗೆ ಬರ್ಫಿ ಯಾವ ಆಕಾರಕ್ಕೆ ಬೇಕು ಅನ್ನೋದು ನೋಡ್ಕೊಂಡು ಕಟ್ ಮಾಡ್ಕೋರಿ. ಈಗ ನೀವು ಇಲ್ಲಿ ವಿಡಿಯೋದಾಗ ನೋಡತ್ತೀರಲ್ರಿ, ನಾವು ಹಿಂಗೆ ಈ ಬರ್ಫಿ ಎಲ್ಲಾನು ಕಟ್ ಮಾಡ್ಕೊಂಡಿವ್ರಿ. ನೀವು ಇಲ್ಲಿ ನೋಡ್ಬೋದ್ರಿ ಈ ಬರ್ಫಿ ಎಷ್ಟು ಸೂಪರ್ ಆಗಿ ಬಂದೈತಿ ಅಂತ. ಸಕ್ರಿ ಮತ್ತು ಮೈದಾ ಹಿಟ್ಟನ್ನ ಬಳಸಲಾರ್ದ ಹೆಲ್ದಿ ಆಗಿರುವಂಥ ಬರ್ಫಿ ರೆಸಿಪಿನ ತೋರಿಸ್ಕೊಟ್ಟಿವ್ರಿ. ಬಾಳೆಹಣ್ಣು ಬಳಸ್ಕೊಂಡು ಇಷ್ಟು ಸೂಪರ್ ಆಗಿರುವಂಥ ಬರ್ಫಿ ರೆಸಿಪಿನ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡ್ರಿ. ಟ್ರೈ ಮಾಡಿದ್ಮೇಲೆ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲಿ ನೋಡ್ಬೋದ್ರಿ ಎಷ್ಟು ಸೂಪರ್ ಆಗಿ ಈ ಬರ್ಫಿ ಬಂದೈತಿ ಅಂತ. ಈಗ ನಾವು ಈ ಬರ್ಫಿನ ಮುರಿದು ತೋರ್ಸತ್ತೀವ್ರಿ. ನೀವು ಇಲ್ಲಿ ನೋಡ್ಬೋದ್ರಿ ಎಷ್ಟು ಸಾಫ್ಟ್ ಆಗಿನೂ ಈ ಬರ್ಫಿ ಬಂದೈತಿ ಅಂತ. ಎಷ್ಟು ಸಾಫ್ಟ್ ಆಗಿ, ಟೇಸ್ಟಿಯಾಗಿ ಮತ್ತು ಹೆಲ್ದಿ ಆಗಿರುವಂಥ ಈ ಬಾಳೆಹಣ್ಣಿನ ಬರ್ಫಿನ ತಪ್ಪಲಾರ್ದ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡ್ರಿ. ಈ ಬರ್ಫಿನ ಸಣ್ಣ ಹುಡುಗರು ಅಷ್ಟಲ್ರಿ, ದೊಡ್ಡವರು ಇಷ್ಟಪಟ್ಟು ತಿಂತಾರ್ರಿ. ಈ ಬಾಳೆಹಣ್ಣಿನ ಬರ್ಫಿ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.